ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಹಳ್ಳಿಯಲ್ಲಿ ಯಾರಾದರೂ ಸತ್ತು ಹೋದರು ಅಂದರೆ ಹೆಣ ಸುಡುವುದಕ್ಕೆ ಮುಂಚೆ ಸತ್ತ ವ್ಯಕ್ತಿಯ ಬಗ್ಗೆ ಒಂದೆರಡು ಒಳ್ಳೆಯ ಮಾತನಾಡಿ ಆಮೇಲೆ ಹೆಣ ಸುಡುವ ಪದ್ಧತಿ ಇತ್ತು. ಆತ ಒಳ್ಳೆಯವನೇ ಆಗಿರಲಿ ಅಥವಾ ಕೆಟ್ಟವನೇ ಆಗಿರಲಿ, ಒಟ್ಟಿನಲ್ಲಿ ಅವನ ಬಗ್ಗೆ ನಾಲ್ಕು ಒಳ್ಳೆಯ ಮಾತನಾಡಲೇಬೇಕು. ನಂತರ ಆ ಶವವನ್ನು ಸುಡುವುದು ಪದ್ಧತಿ. ಹಾಗೆ ಈ ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಸತ್ತು ಹೋದ. ಕೆಲವು ಹಳ್ಳಿಯ ಜನರು ಅವನ ಶವವನ್ನು ಸುಡುವಾಗ ಸ್ಮಶಾನಕ್ಕೆ ಹೋದರು. ಆದರೆ ಈ ವ್ಯಕ್ತಿ ಬದುಕಿದ್ದಾಗ ಇಡೀ ಹಳ್ಳಿಯ ಜನರಿಗೆ ಕೆಟ್ಟದ್ದನ್ನೇ ಮಾಡಿದ್ದ. ತುಂಬ ಕೆಟ್ಟ ಮನುಷ್ಯ. ಆತ ಸತ್ತಾಗ ಅವನ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನಾಡಲು ಯಾರಿಗೂ ಬಾಯೇ ಬರಲಿಲ್ಲ. ಯಾರು ಮಾತನಾಡಲು ಮುಂದೆ ಬರಲೂ ಇಲ್ಲ. ಅವನ ಬಗ್ಗೆ ಯಾರಾದರೂ ಒಂದೆರಡು ಒಳ್ಳೆಯ ಮಾತನಾಡದೆ ಹೆಣವನ್ನ ಸುಡುವಂತಿರಲಿಲ್ಲ. ಇದು ಈ ಹಳ್ಳಿಯ ಪದ್ಧತಿ. ಎಲ್ಲರೂ ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ನಿಂತಿದ್ದರು. ಯಾರಾದರೂ ಅವನ ಬಗ್ಗೆ ಒಂದೆರಡು ಮಾತನಾಡುತ್ತಾರೋ ಏನೋ ಎಂದು ಕಾದು ಕುಳಿತರು. ಈ ಹಳ್ಳಿಯಲ್ಲಿ ಚೆನ್ನಾಗಿ ಭಾಷಣ ಮಾಡುವವರು ಒಂದಿಬ್ಬರಿದ್ದರು. ಆದರೆ ಅವರಿಗೂ ಕೂಡ ಸತ್ತ ವ್ಯಕ್ತಿಯ ಬಗ್ಗೆ ಏನು ಹೇಳಬೇಕೆಂದು ತೋಚುತ್ತಿರಲಿಲ್ಲ. ಇವರಿಗೂ ಕೂಡ ಈ ವ್ಯಕ್ತಿಯಿಂದ ಹಲವು ಸಲ ತೊಂದರೆಯಾಗಿತ್ತು. ಹಾಗಾಗಿ ಅವರು ಸುಮ್ಮನಿದ್ದರು. ಸತ್ತವನ ಬಗ್ಗೆ ಒಂದೆರಡು ಒಳ್ಳೆಯ ಮಾತನ್ನ ಯಾರಾದರೂ ಆಡಲೇಬೇಕಿತ್ತು. ಇಲ್ಲದಿದ್ದರೆ ಅಂತ್ಯ ಸಂಸ್ಕಾರ ಮಾಡುವಂತಿರಲಿಲ್ಲ. ಆದರೆ ಯಾರೂ ಕೂಡ ಅವನ ಬಗ್ಗೆ ಮಾತನಾಡಲು ಬರದೆ ಸುಮ್ಮನೆ ಹೆಣ ನೋಡುತ್ತಾ ನಿಂತಿದ್ದರು. ಇದರಿಂದ ಮನುಷ್ಯ ತಾನು ಬದುಕಿದ್ದಾಗ ಬೇರೆಯವರೊಂದಿಗೆ ಹೇಗಿದ್ದ, ಬೇರೆಯವರ ಬಗ್ಗೆ ಅವನ ಪ್ರೀತಿ ವಿಶ್ವಾಸ ಗೆಳೆತನ ಹೇಗಿತ್ತು ಎನ್ನುವುದು ಆತ ಮರಣ ಹೊಂದಿದಾಗಲೇ ಗೊತ್ತಾಗುವುದು. ಅಂತೂ ಇಂತೂ ಒಬ್ಬ ವ್ಯಕ್ತಿ ಮರಣಿಸಿದವನ ಬಗ್ಗೆ ಎರಡು ಮಾತನಾಡಲು ಎದ್ದು ನಿಂತ. ಬಹುಶಃ ಅವನಿಗೆ ಅನ್ನಿಸಿರಬೇಕು, ಹೀಗೆ ಕಾಯುತ್ತಾ ಕುಳಿತರೆ ಎಲ್ಲರಿಗೂ ಮನೆಗೆ ಹೋಗಲು ತಡವಾಗಬಹುದೆಂದು. ಅದಕ್ಕಾಗಿ ಅವನು ಮಾತನಾಡಲು ಎದ್ದು ನಿಂತ. ಅವನನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಇವನು ಈ ಸತ್ತ ವ್ಯಕ್ತಿಯ ಬಗ್ಗೆ ಏನು ಮಾತನಾಡಬಹುದು ಎಂದು ಎಲ್ಲರೂ ಕಾಯುತ್ತಿದ್ದರು. ಏಕೆಂದರೆ ಸತ್ತ ವ್ಯಕ್ತಿ ಇವನಿಗೂ ಸಾಕಷ್ಟು ತೊಂದರೆ ಕೊಟ್ಟಿದ್ದ. ಆತ ಹೇಳಿದ, ತೀರಿಕೊಂಡ ವ್ಯಕ್ತಿ ಒಬ್ಬ ಸಜ್ಜನ, ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗವಾಸಿಯಾದರು. ಇವರಿಗೆ 5 ಜನ ತಮ್ಮಂದಿರಿರುವರು. ಅವರೆಲ್ಲರೂ ಇದೇ ಹಳ್ಳಿಯವರು. ಇವರೆಲ್ಲರಿಗೂ ಈತನೊಬ್ಬ ದೈವಿ ಪುರುಷನಾಗಿದ್ದ. ನನಗೆ ಇವರ ಬಗ್ಗೆ ಹೇಳಲು ಇಷ್ಟೇ ಗೊತ್ತಿರುವುದು. ಹೊತ್ತಾಗುತ್ತಾ ಬರುತ್ತಿದೆ, ಮುಂದಿನ ಕ್ರಿಯೆಗಳನ್ನು ಬೇಗ ಮುಗಿಸಿರಿ, ಎಲ್ಲರೂ ಕಾಯುತ್ತಿದ್ದಾರೆ ಎಂದು ಹೇಳಿ ಮಾತು ನಿಲ್ಲಿಸಿದ. ಅಂತೂ ಆ ವ್ಯಕ್ತಿಯ ಹೆಣವನ್ನ ಸುಡಲಾಯಿತು.
ಅಂತೂ ಕೊನೆಗಾದರೂ ಯಾರೋ ಒಬ್ಬ ಇವನ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳನ್ನಾಡಿದನಲ್ಲ, ಇಲ್ಲದಿದ್ದರೆ ನಮಗೆ ಮನೆಗೆ ಹೋಗಲು ತಡವಾಗುತ್ತಿತ್ತು ಎಂದುಕೊಂಡು ಅಲ್ಲಿ ಸೇರಿದ್ದ ಜನರೆಲ್ಲ ಅವನನ್ನ ಸುಟ್ಟ ನಂತರ ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಮನುಷ್ಯ ಬದುಕಿದ್ದಾಗ ನಾಲ್ಕು ಜನಕ್ಕೆ ಒಳ್ಳೆಯದನ್ನ ಮಾಡಿದ್ದರೆ ಅವನು ಸಾವನ್ನಪ್ಪಿದಾಗ ನಾ ಮುಂದು ತಾ ಮುಂದು ಎಂದು ಜನ ಅವನ ಬಗ್ಗೆ ಒಳ್ಳೆಯ ಮಾತನಾಡಲು ನುಗ್ಗಿ ಬರುತ್ತಾರೆ. ಎಲ್ಲರ ಹೃದಯದಲ್ಲಿ ಅವನಿಗೊಂದು ಒಳ್ಳೆಯ ಸ್ಥಾನವಿರುತ್ತದೆ, ಪ್ರೀತಿ ಇರುತ್ತದೆ. ಅವನ ಸಾವಿಗೆ ಬರುವ ಜನರಿಂದಲೇ ಅವನೆಂತಹ ವ್ಯಕ್ತಿ ಎಂದು ತಿಳಿಯಬಹುದು. ಆದರೆ ಇಂತಹ ಮನಸ್ಥಿತಿಯ ಜನರು ಸಾವನ್ನಪ್ಪಿದಾಗ ಹೆಣವನ್ನು ನೋಡಲು ಬರಲು ಕೂಡ ಜನ ಹಿಂಜರಿಯುತ್ತಾರೆ. ಆದರೆ ಈ ಹಳ್ಳಿಯಲ್ಲಿ ಈ ರೀತಿಯ ನಿಯಮ ಇದ್ದಿದ್ದರಿಂದ ನಾಲ್ಕು ಜನ ಸೇರಿದ್ದರು ಅಷ್ಟೆ. ಯಾರಾದರೂ ಮರಣ ಹೊಂದಿದ ತಕ್ಷಣ ಜನ ಅವರ ದುಷ್ಟ ಪ್ರವೃತ್ತಿಯನ್ನ ಕುರಿತಾಗಿ ಮಾತನಾಡುವುದನ್ನ ನಿಲ್ಲಿಸಿಬಿಡುತ್ತಾರೆ. ಸತ್ತೊಡನೆ ಅವರನ್ನ ದೈವಿ ಪುರುಷರ ಸ್ಥಾನಕ್ಕೆ ಏರಿಸಿಬಿಡುತ್ತಾರೆ. ಆತ ಎಂತಹ ಕೆಟ್ಟ ಮನುಷ್ಯನೇ ಆಗಿರಲಿ, ಎಂತಹ ಕೆಟ್ಟ ಕೆಲಸವನ್ನೇ ಮಾಡಿರಲಿ, ಸತ್ತ ನಂತರ ಉತ್ತಮ ಪದದೊಂದಿಗೆ ಅವನನ್ನ ಹೊಗಳಿ ಅವನ ಕೆಟ್ಟ ಗುಣಗಳನ್ನ ಮುಚ್ಚಿ ಹಾಕಿಬಿಡುತ್ತಾರೆ. ಅವನು ಸತ್ತನೆಂದು ನೇರವಾಗಿ ಕೂಡ ಹೇಳದೆ ಅವರು ತೀರಿಕೊಂಡರು, ಸ್ವರ್ಗಸ್ಥರಾದರೆಂದು ಗೌರವದಿಂದ ಹೇಳುತ್ತೇವೆ. ಬಹುಶಃ ಸಾವಿನ ಬಗ್ಗೆ ಮನುಷ್ಯನಿಗಿರುವ ಅಂಜಿಕೆಯೇ ಇದಕ್ಕೆ ಕಾರಣವಿರಬಹುದು. ಮನುಷ್ಯ ತಾನು ಬದುಕಿದ್ದಾಗ ಬೇರೆಯವರೊಂದಿಗೆ ಹೇಗಿದ್ದ, ಬೇರೆಯವರ ಬಗ್ಗೆ ಅವನ ಪ್ರೀತಿ, ವಿಶ್ವಾಸ, ಗೆಳೆತನ ಹೇಗಿತ್ತು ಎನ್ನುವುದು ಅವನ ಮರಣ ಹೊಂದಿದಾಗಲೇ ಗೊತ್ತಾಗೋದು ಅಂತ ಹೇಳ್ತಾ ಇವತ್ತಿನ ಈ ಕಥೆಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮರಣಿಸಿದ ವ್ಯಕ್ತಿಯ ಗುಣಗಾನದ ಈ ಕಥೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.